ಏ ಪಾರು.
ಏನ್ರಿ?
ಈ ಮನಿಗೆ ಹೋಗುವಾಗ ಒಂದಿಟ್ಟು ಆಕಳ ಹೊರಗೆ ಕಟ್ಟಿ ಸಗಣಿ ತೆಗೆದು ಮೇವ್ ಹಾಕಿ ಹೋಗ್ಬಿಡ.
ಹ್ಞೂ ರೀ, ಹೊರಗೆ ಕಟ್ಟೇನ್ರಿ ಆಕಳನ, ಸಗಣಿ ತೆಗೆದು ಮೇವು ಹಾಕಿ ಹೋಕ್ಕೇನ್ ತಗೋರಿ ನಾನು.
ಆತ್ ತಗೋ, ನಾ ಹೋಗಿ ಒಂದಿಟ್ಟು ಹುಲ್ ತಗೊಂಬರ್ತೀನಿ.
ಹಾಂ ಹಾಂ, ಲಗುನ ಬರ್ರಿ. ಯಾವ್ದೋ ಫೋನ್ ಬರತತೇನ. ಹಲೋ ಹಲೋ, ಯಾರು ಮಾತಾಡಿದ್ರಿ?
ತಂಗಿ, ರುದ್ರಪ್ಪಣ್ಣ ಇಲ್ ಬೇ?
ಇಲ್ರಿ ಅಣ್ಣಾರ, ಹೊಲಕ್ಕೆ ಹೋಗ್ಯಾರ್ರಿ ಅವ್ರು. ಯಾಕ್ರಿ, ಏನಾರು ಹೇಳ್ಬೇಕಾಗಿತ್ತನ್ರಿ? ಹೇಳ್ರಿ, ನಾನೇ ಹೇಳ್ತೇನೆ.
ಏನಿಲ್ ಬೇ, ಕನ್ಯೆ ನೋಡಂತ ಹೇಳಿದ್ರೆ ಅಲ್ಲೊಂದು ಕನ್ಯೆ ಐತಿ, ಹಂಗಾರ ನೋಡಾಕ ಬರ್ತಾರನ ಅಂತೇಳಿ ರುದ್ರಪ್ಪಣ್ಣಗೆ ಫೋನ್ ಹಚ್ಚಿದ್ನಿ ಬೇ. ಮತ್ತು ನೀ ಎತ್ತಿದೆಲ್ಲ ನಿನ್ಗೆ ಹೇಳಾತೇನಿ. ಅಲ್ಲೊಂದು ಕನ್ಯೆ ಐತಿ, ನೋಡಾಕ ಹೋಕ್ಕಿರಿ ನಾನು ನೋಡ್ರಿ, ಮಾತಾಡಿ ಏನನ್ನೋದು ಹೇಳ್ರಿ. ನಾನು ನಿಮ್ಮ ಮನೆ ಬಾಕ್ಲಾಗ ಅದೇನ್ ಬೇ.
ಹೌದನ್ರಿ ಅಣ್ಣಾರ, ನಾ ಇಲ್ಲಿ ದನದ ಮನೆ ಕಡೆಗೆ ಅದ, ನೀವು ಒಂದಿಟ್ಟು ನೀವ ಬಂದ್ಬಿಡ್ತೀರೇನ?
ಹ್ಞೂ ತಂಗಿ, ಬಂದೆ ಇರು. ರುದ್ರಪ್ಪಣ್ಣ ಯಾವಾಗ ಹೋಗ್ಯಾನ ಬೇ ಹೊಲಕ್ಕೆ?
ಈಗ ಹೋದ್ರಿ ಅವ್ರು. ಫೋನ್ ಹಚ್ಚಿದ್ರ ಒಂದಿಟ್ಟು ಆಕಳ ಹೊರಗೆ ಕಟ್ಟಿ ಮೇವು ಹಾಕಿ ನಿಮ್ಮ ಮನೆಗೆ ಹೋಗ ಅಂತೇಳಿ. ನಾನು ಒಂದಿಟ್ಟು ಸಗಣಿ ತಕೊಂತ ಇಲ್ಲೇ ನಿಂತ್ಕೊಂಡೆ, ಇಲ್ಲೇ ನಿಂತ್ಕೊಂಡಪ್ಪ ಅಣ್ಣ. ಭಾಳ ತತ್ತನ್ರಿ ಅಣ್ಣಾರ ಬಂದು ನೀವು?
ಈಗ ಬಂದು ಬೇ, ನಿಮ್ಮ ಮನ್ಯಾಗ ಕೇಳಿದೆ, ಹಿಂಗೆ ಹೊಲಕ್ಕೆ ಹೋಗ್ಯಾರ ಅಂತ ಹೇಳಿದ್ರೆ ಅದಕ್ಕೆ ಫೋನ್ ಹಚ್ಚಿದೆ, ನೀವು ಎತ್ತಿದ್ರಲ್ಲ, ಅದಕ್ಕೆ ವಿಚಾರ ನಿಮ್ಮದನ್ನೇ ಹೇಳಿದ್ನಿ ಬೇ.
ಏ, ಚಲೋ ಆತ್ ಬಿಡ ಅಣ್ಣ. ಯಾವ ಊರದ್ದು ಕನ್ಯೆ?
ಇಲ್ಲೇ ಹುಬ್ಬಳ್ಳಿದ್ ಬೇ.
ಅಣ್ಣ, ಇಲ್ಲಿ ನಿಂತ್ಕೊಂಡು ಏನು ಮಾತಾಡೋದು ಬೇಡ, ಮನೆಗೆ ಹೋಗಿ ಮಾತಾಡೋಣ ನಡ್ರಿ.
ಆತ್ ಬೇ ತಂಗಿ, ನಡಿ.
ಅಣ್ಣ, ಕುತ್ಕೊಳ್ರಿ.
ಹ್ಞೂ, ಆತ್ ಬೇ ತಂಗಿ.
ಏ ಸುಮಾ, ಒಂದಿಟ್ಟು ಚಾ ತೊಂಬಾರೇವ ಅಣ್ಣಗ.
ತಗೋರಿ ಅಣ್ಣಾರ್ ಚಾ.
ಇವ ಈಗ ಯಾಕೆ ಮಾಡಕ್ಕೆ ಹೋಗಿದ್ದೇವ? ನಡೀತಿತ್ತು ಮಾಡ್ಲಿಕ್ರ, ಬಿಸಿಲು ಜಗ್ಗೈತಿ, ಕುಡಿಯಾಕ ಬ್ಯಾಸರ ನೋಡ್ವಾ. ಎಲ್ಲಾರ ಮನೆಗೆ ಹೋಗಿ ಚಹಾ ಕುಡಿಯೋದಂದ್ರೆ ಒಂದಿಟ್ಟು ತಣ್ಣ ನೀರು ಕೊಟ್ಟಿದ್ರೆ ಸಾಕಾಗಿತ್ವ.
ಇರ್ಲಿ ತಗೋ ಅಣ್ಣ, ಮಾಡ್ಕೊಂಬಂದಾಳ ಕುಡಿ. ಹುಡುಗಿ ಹುಬ್ಬಳ್ಳಿದ ಅಂದ್ರಿ, ಹುಬ್ಬಳ್ಳಿದಾಗ ಏನು ಮತ್ತು ಸುತ್ತಮುತ್ತ ಹಳ್ಳಿದ್ರಿ?
ಅಲ್ಲೇ ಹಳ್ಳಿ ಒಂದು ಹುಬ್ಬಳ್ಳಿ ಹತ್ರ.
ಅಪ್ಪ ಅವ್ವ ಏನು ಮಾಡ್ತಾರ ಮತ್ತು ಮಗಳು ಏನು ಮಾಡ್ತಾಳ? ಎಷ್ಟು ಮಂದಿ ಮಕ್ಕಳು?
ಎರಡ ಮಂದಿ ಮಕ್ಕಳು ಬೇ, ಒಂದು ಹೆಣ್ಣ ಒಂದು ಗಂಡ. ಈಕೆ ಸಣ್ಣಕ್ಕಿ, ಹುಡುಗ ದೊಡ್ಡವ. ಅಪ್ಪಿಲ್ಲ, ಅವು ಒಬ್ಬಾಕೆ. ಒಂದು 3 ಎಕರೆ ಹೊಲ ಐತಿ, ಒಂದು ಮನೆ ಐತಿ ಅಷ್ಟೆ. ಆಮ್ಯಾಗ ಹುಡುಗ ಯಾವ್ದೋ ಕಂಪ್ನ್ಯಾಗ ಕೆಲ್ಸಕ್ಕೆ ಹೋಗ್ಕಾನಮ್ಮ, ಶುಗರ್ ಫ್ಯಾಕ್ಟ್ರಿ ಏನೋ ಅಂದಂಗೆ ಆಗಿತ್ತು, ಹೊಕ್ಕಿರ್ಬೇಕು. ನನಗೂ ಅಂತ ಪರಿ ಗೊತ್ತಿಲ್ಲ, ಒಟ್ಟು ಕೆಲ್ಸಕ್ಕೆ ಹೋಗ್ಕಾನ ಅನ್ನೋದು ಅಷ್ಟೇ ಗೊತ್ತು. ಈಕಿ ಹುಡುಗಿ ಮನ್ಯಾಗ ಇರ್ತಾಳ. SSLC ಆಗೈತಿ, ಏನೋ ಹೊಲ್ಗಿ ಕಲ್ತಾಳ ಅಂತ ಹೇಳಿದ್ರೆ. ಮತ್ತು ಹೋಗಿ ನೋಡೋಣ ಅಂದ್ರೆ ಅವನ್ನೆಲ್ಲ ವಿಚಾರಿಸ್ಕೊಳನ್ ಬಿ.
ಎಣ್ಣ, ಹುಡುಗಿ ಸಣ್ಣಕ್ಕೆ ದೊಡ್ಡಕ್ಕೆ?
ಆಗಲೇ ಹೇಳಿದ್ನಲ್ ಬೇ, ಹುಡುಗನ ದೊಡ್ಡದ ಹುಡುಗಿ ಸಣ್ಣದ ಅಂತ ಹೇಳಿ. ಹುಡುಗಿ ಎತ್ತರದಾಳ, ತೆಳ್ಳಗದಾಳ ನೋಡುವ, ನಿಮ್ಮ ಹುಡುಗ ಸರಿ ಹೊಕ್ಕಳ.
ಮತ್ತು ಹುಡುಗಿ ಕರಗದಾಳ ಬೆಳಗದಾಳಪ್ಪ?
ಬೆಳಗ ಅದಾಳ ಬೇ, ನಿಮ್ಮ ಹುಡ್ಗನ್ಕಿನ್ನ ಸಣ್ಣಕ್ಕೆ ಅದಾಳ.
ಆತ್ ತಗೋ ಅಣ್ಣ, ನಮ್ಮ ಮನೆಯವ್ರು ಬಂದ ಮ್ಯಾಗ ಕೇಳಿ ಹೇಳ್ತೀನಿ ಏನನ್ನೋದು.
ಬರ್ತಾರೆ ಈಗ ಅವ್ರು, ಬಂದ ಮ್ಯಾಗ ಮಾತಾಡ್ತೇನೆ. ಮಾತಾಡಿ ಏನನ್ನೋದು ನಿಮಗೆ ಫೋನ್ ಹಚ್ಚಕ್ಕೆ ಹೇಳ್ತೇನೆ.
ಆತು ಬೇ, ಕುತ್ಕೊಂಡು ಮಾತಾಡ್ರಿ, ಏನನ್ನೋದು ಹೇಳ್ರಿ, ನಿಮ್ಮ ಹುಡುಗನ್ನು ಕೇಳ್ರಿ, ವಿಚಾರ ಮಾಡಿ ಆಮ್ಯಾಗ ನೋಡಾಕ ಹೋಗನ್ ಬೇ.
ಆತು ತಗೋಣ, ಮಾತಾಡಿ ಫೋನ್ ಹಚ್ಚಕ್ಕೆ ಹೇಳ್ತೇನೆ ನಮ್ಮ ಮನೆಯವ್ರಿಗೆ.
ಸರಿ ತಗೋಬೇ, ಇನ್ನು ಹೊಕ್ಕ ನಾನು ಏನನ್ನೋದು ಮಾತಾಡಿ ರುದ್ರಪ್ಪಣ್ಣಗ ಫೋನ್ ಹಚ್ಚಕ್ಕೆ ಹೇಳ್ಬೆ.
ಹ್ಞೂ ಅಣ್ಣ, ಹೇಳ್ತೇನೆ ತಗೋ.
ಹ್ಞೂ, ಬರ್ಲ್ಯಾ ಬೇ ಹಂಗಾರ?
ಹ್ಞೂ ಅಣ್ಣ.
ಅತ್ತಿಗೆ, ಬಡ ಬಡ ಹುಡುಗಿ ಚಲೋ ಐತೆ ಅಂದ್ರೆ ನೋಡಿ ಬರ ಕಡ್ಡಿ ಇಲ್ಲ ನೋಡ್ವಾ.
ಹ್ಞೂ ಸುಮಾ, ಹೊಕ್ಕಿವಿ. ಹೋಗಿ ಅದೇನು ಅನ್ನೋದು ನೋಡಿಕೊಂಡು ಆಮ್ಯಾಗ ವಿಚಾರ ಮಾಡಕ್ಕೆ ಬರ್ತೈತಿ. ಹಂಗೆ ದಿಢೀರಂತ ನಾವು ನಿರ್ಧಾರ ತೊಗೊಳಕ್ಕೆ ಬರೋದಿಲ್ಲ, ಹೌದಲ್ಲ?
ಅಣ್ಣ ಬಂದ ಮ್ಯಾಗ ಮಾತಾಡ್ರಿ, ಮಾತಾಡಿ ಹೋಗಿ ಬರೋ ವ್ಯವಸ್ಥೆ ಮಾಡ್ರಿ.
ಹಾಂ, ಅಷ್ಟ ಮಾಡ್ತೀವಿ. ದೀಪ ಎಲ್ಲೋಗ್ಯಾಳ, ಕಾಣ್ಸವಲ್ಲ?
ಯಾಕ ತಲೆ ನುಸಾತತ್ ಬೇ, ಮಕ್ಕೊಂತೇನೆ ಅಂತ ಮಕ್ಕೊಂಡಾಳ. ಬರ್ರಿ, ನಾವು ನಾಷ್ಟ ಮಾಡೋಣ. ಅವರೆಲ್ಲ ಮಾಡ್ಯಾರ, ನಾವ ಇಬ್ರ ಉಳ್ದಿರೋದು.
ನಡಿವಾ, ನನಗೂ ಭಾಳ ಹೊಟ್ಟೆ ಹಸಿವಾಗೈತಿ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಹಂಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.